ತಮ್ಮ ನೀನು ಎಷ್ಟ ಸೇದೋ ಮೂರು ಮಂದಿ ಎಷ್ಟು ನಾಡ ಸೇದೋ ದೇಹ ಏ ಹಾಸಿಗೆ ಕಾಣಲದೆ ಕಾಣಲದೇ ಆಡುವಾಗ ಬೇಡ ಎಷ್ಟ ಸೇದೋ ಮೂರು ಮಂದಿ ಎಷ್ಟ ಸೀರೋ ದೇಹ ಕಣದಾಳದವರು ನಾಡ ಸೀರೋ ದೇಹ

ಏನ ವಾಸನೆ ಮುಖಲೇನ ಬಾಲದ ಮಾಲೆ ಹೋಯೆನ ವಾಸಾ ಕಣದಾಳ ಹುಡುಗ ಮಾಲೆ ಹೋಯೆನ ವಾಸಾ ಹೇ ಆಗಾ ಆಗಾ ಹೇ ಆಗಾ ಗೋರವೇನ ಉಪಾದೆ ಬಾಳಿಗೆರೆ ಕಲೆಗೆ ಬಂಗಾರ ಕಳಸ ಬಾಳಿಗೆರೆ ಕಲೆಗೆ ಬಂಗಾರ ಕಳಸ ಆ ಬಂದ ಅಪ್ಪ ನಾ ಹೆಂಗ ಅಂತಾರೋ ಅಡಿಯ ನೋಡಿ ಅಪ್ಪ ಬರದ ಎತ್ತಾರೋ ಅಡಿಯ ನೋಡಿ ಅಪ್ಪ ಹ್ಮ್ ಏನ್ ಹೇಳತ್ತಿರ್ತಮ್ಮ ಏನ್ ಹೇಳತ್ತಾರ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ ಹತ್ತು ಮಂದಿ ದೈವ ನಮಗ ಹಾಡೋದು ಕರೆಸೇರಿ ನೀವು ಎಲ್ಲ ದೇವ್ರು ಅದಾನತು ತಮ್ಮ ದೇವ್ರು ಅದಾನ ದೇವ್ರು ಹೆಚ್ಚಿನವ ಮಾ ಇದು ಎಲ್ಲ ಬಿಟ್ಟಾರೆ ರೀ ಒಂದು ಮಾತಂದ್ರೆ ಅವ್ರ ಮಧುಮ್ದೊಳಗೆ ಸ್ವಾಭಾವಿಕ ನಾವು ಹಿಂದೆ ಕೂತಿದ್ದೆವ ನಮ್ಮ ಭಾಳೆ ಮುಗ್ದ ಮೇಲೆ ತಿಂದ ಕೂತಾಗ ಒಂದು ಮಾತು ಏನಂದ್ರು ಅಂದರು ಹೆಂಗ ಹೆಂಗೆ ನೋಡ್ರಿ ಕುಬಸ ಕುಬ್ಸ ಮಾಡ್ಕೊಳೋರು ಹಂಗತ್ತು ಕೇಳಿರ್ಲಿ ಎಲ್ಲರೂ ತಮ್ಮ ನಾವ್ ಹೆಣ್ಮಕ್ಳ ಹೆಂಗ ಕುಬ್ಸಾ ಮಾಡಕೊಳಂಗ ನಮಗ ಆಗಿರತೀ ನಾವ್ ಕೂತಿರ್ತಿವ್ ಯಾಕಂದ್ರ ಕುಬ್ಸಾ ಮಾಡ್ಕೊಳಂಗ ಆಗಿರ್ತತಿ ಕೂತಿರ್ತಿನ ಮತ್ತ ಇವನು ನನ್ನ ಮಗಲ ಅವನಂತಿನ ತಿನ್ ಆಗಲಿ ಅದಕ್ಕೇನು ಸಂಬಂಧ ನೋಡು ನನಗೊಂದು ಕುಬ್ಸಾ ಮಾಡ್ಕೊಳಂಗ ಆಗಿರ್ತತಿ ನಾ ಕೂತಿರ್ತೇನಪಾ ನಾವ್ ಮೊಗಲಾಗ ಬಂದು ನೀ ಡೊಗಿರ್ತಿರ್ತೀ ಬಂಗಾರ ಡೋಗಿರ್ನ ಬಂಗಾರ ಬರುದೈತಿ ನನ್ನಿಂದ ಇದ್ರ ಮಾರಿಗೆ ಬಂಗಾರ ಆಗೋದಿರ್ಲಿಕ್ಕೆ ನೋವು ನನ್ನ ಕೈಯಾಗ ಸಿಕ್ಕ ಜಲಮಿಂದ ಯಾರ ಮುಂದೆ ನಾಟಕ ಇದು ಹೇಳಿ ಕೇಳಿ ಮಸೀಬ್ ನಾಳ ಮರಿ ಓತಮ್ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳಿ ಹ ಅವ್ರ ಅಪ್ಪ ತಂದ ನೋಡ್ರಿ ಸುದ್ದಿ ಬಂದ ಸೂರ್ ಬಡಿತಾನಲ್ಲ ಅವ್ರ ಮೇಳದ ಅವ್ ಕಣ್ಣು ಮುಚ್ಚಕ ಏನು ಹೇಳ್ತಾನು ಈಗ ಹಿಡ್ಕೊಂಡು ಬೀಸ್ತಾಡ್ರಿ ನಾನು ಗೂಟ ಆತ ಅಲ ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ ಆ ಗೂಟುಗಳ ಸೀಸನ್ ಅದಾಗ ಸಡುವಾಗಿಲ್ಲ ನಮ್ಮ ಮನೆಗೆ ಹೋಗ್ಲಕ್ಕ ಇಲ್ಲೇ ತಂದಾರ ತೊಂದ್ರೆ ಅಲ್ಲ ಆ ಗೂಟುಗಳು ಇಲ್ಲೇ ಕೊಟ್ಲಿ ಊರಾಗ ತಂದ್ರೆ ಎಲ್ಲ ಇಲ್ಲೇ ತಂದಾರು ನಿನ ಗೂಟದ ಮ್ಯಾಕ್ ಕಾಲ ಕೊಟ್ಟ ಪಾತಾಳ ಗಂಡಿತ್ತು ಪಾತಾಳು ಒಂದ್ ಏನ್ ಹೇಳನು ಗೋಡೆ ಆಗಬೇಕು ಗೂಟ ಅಂತ ಹೇಳ ూట మేలగ బీసూట బీసంద్రసిన్య హిడ్కొండ బీస్తాళ కయ్యగ నగూట పంచతత్వ మూగ్బట్టూట ఎలా ఈ బీసూట్ అయింది నా మాత్య అంద్ర ఎల్ హోతీ మాత హీసూట నందైతింది ನೀನು ಗೂಟ್ ಇರ್ಲಿ ಹಂಗ ಗೂಟ್ ಏನ ಅಂತರ್ ನಿತ್ತಿಲ್ಲ ಬೇಸು ಕಾಲಕ್ಕೆ ತೆಳಗೊಂದು ತೂತ ಇದೆ ಅದನ್ನ ನೋಡಿಲ್ಲ ಇನ್ನ ಪಕ್ಕ ಹ್ಯಾಂಗ ವಾಳ ಇದ್ದಾಗ ನಾವು ಒಣಿಕಿ ವಾಳ ಇರ್ಲಿಕ್ಕೆ ಹೊತ್ಕೊಂಡು ತಿರುಗ್ತಿರಿ ಹೆಗಲ ಮ್ಯಾಗ ಮೂರು ಮಂದಿ ಊಟ ಅಲ್ಲ ನಿನ್ನ ಗೂಂಟದ ಮಾರಿಗೆ ಮಣ್ಣು ಎಲ್ಲಿ ಎಲ್ಲಿದು ತಂದಿ ಹೋಗಿ ಊಟ ಇದನ್ನ ಇವೆಲ್ಲ ಬಿಟ್ಟು ಬಿಡು ಇವೆಲ್ಲ ಇವು ಬ್ಯಾಡಿ ಸುದ್ದಿ ಎಂತಾದ ಬ್ಯಾಡಿದ್ ಯಾಕಂದ್ರ ಎಲ್ಲಾರ ಮನೆಯಾಗ ಒಣಕಿ ಗುಂಟ ಆಡ ಹೋತ ಇದ್ದುದು ಅದಾವ ನಿನಗ ತಿಳದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು ಮಾಡು ತಿಳಿಲಿಕ್ಕೆ ಆಗಂಗಿಲ್ಲ ಹಿಂದಕ್ಕೆ ಸರಿ ನಿನ್ಯ ಕಟ್ಟಿ ಕಣಿಕೆ ಹಾಕಂಗಿಲ್ಲ ಬಾಳ್ ಬಾಳ್ ಮಾತಾಡಿಯನ್ರಿ ಏನತ್ತ ಕುಸ್ತಿ ನೋಡ್ರಿ ಕುಸ್ತಿ ಆಡದ ಗಣಸ್ರಿತ್ನವ ಇರ್ಲಿ ಯಾಕಂದ್ರ ಕುಸ್ತಿ ಆಡೋದ್ ಇರುವ ಕುಸ್ತಿ ಪೈಲನ್ ಬಿ ಕುಸ್ತಿ ಆಡಬೇಕಾದ್ರು ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ ಮನೆಯನ್ನ ಕುಸ್ತಿ ಬಂದಿಟ್ಟ ಅಟ್ಟ ಹೊರಗಿನ ಕುಸ್ತಿನೇಗ್ತಮ್ಮ சிக்கங்க கவந்த குஸ்தி குஸ்தி மாத்த மெல்த் கேச பக்க குஸ்தி ஆக ஆஸ்தியாக ஏன் ெதிந்தேவர்த்தி

आ जाने न सरा मोत्यान सरा मामा गसरा देवर देव रंध बड़ा भड़बा देणु देवर देव बड़ा गौआ भड़बा तेनु गौ भड़वा ನಂದ ಒಂದು ಮಾತು ಹೇಳ್ಯಾನವ ಏನತ ದಪ್ಪ ಬಾರಿಸಿದರೆ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಬುಟ್ಟಿ ಬಡ್ಡಾಗ ಎಲ್ಲಿದು ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡ ಕೋಳಿ ಡಬ್ಬ ಹಾಕಿದಂಗಾಗಿ ಆಗಿರ್ಬೇಕತ್ತು ಕೋಳಿನ ಕೋಳಿ ನ ಇಲ್ಲ ಅಂದ್ರೆ ಯಾಂತ ಹುಂಜ ಹುಂಜನ ಡಬ್ಬ ಬಿಳಾ ತೇ ಒಳಗೆ ಮಾತಾಡಬೇಡ ಮಾತಾಡಿ ಮಾತಾಡಿಸೋಬೇಡ ಇದು ಮೊದಲು ನಿನ್ನ ತಿಳಿಯಾಗಿ ಇರ್ಲಿ ಹಾ ಏನು ಹೇಳ್ತಿ ನಿನ್ನ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನಾತ್ ಕೇಳಿ ನಿನಗನ ಅಲ್ಲಿಗೆ ಹೋಗಿಲ್ಲ ನಿನಗ ಕೇಳಿನಿ ಆ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿದ ಜೋಕ್ ಮಾರದ ಆಟ ಕೇಳಿನ ದೈವದವ್ರು ಶಾನಿ ಅದಿರಿ ಏನ ಕರ್ಕಿ ಬದಲದು ಕೇಳಿನ ಇವಂಗ ಏ ಕರ್ಕಿದ ಕೇಳಿಲ್ಲ ಮ ಕೇಳಿದ್ ಎಟ್ಟು ನೀಡೈತಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿನ ಉಣ್ಲಾಕ್ ಹೋಗ್ಬೇಡ ಹೊಟ್ಟಾಗ ಬರಿ ಆಗಂಗಿಲ್ಲ ಕಾನ ಪಚನ ಆಗಂಗಿಲ್ಲ ನಿನಗೊಂದು ಮಾತು ಕೇಳು ಎದ್ದ ಗಾಂಡ ಬಾಳ ದೊಡ್ಡವ ಈಗ ಎಲ್ಲ ಬಿಡುದು ಈ ಗಾಂಡ ತಗದ ನೋಡ್ರಿ ತಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ ಒಂದ್ ನಿಂತೆ ಸಾಲಿ ಕಲಿತ ಮಗ ಹತ್ ನಿಂತೆ ಪೇಪರ್ ಬರಿ ಅಂದ್ರ ಬರಿತ ಹಂಗ ನೀ ಡೈರೆಕ್ಟ್ ನನಗ್ ಗಂಡ ಆಗ್ಲಕ್ಕ ಬರಂಗಿಲ್ಲ ನೀವು ಗಾಂಡ ಆಗಬೇಕಾದ್ರು ಒಂದೊಂದು ಪೆಂಟು ಅದಕ್ಕೆ ನೀನು ನಿನ್ನ ಇದ್ದಾಗ ಬರೇ ಒಂದ್ ಹುಡುಗ ಅವಾಗ ಗಾಂಡ ಆಗಿಲ್ಲ ಮನೆಯಾಗಿದ್ದಾಗ ಒಂದು ಹುಡುಗ ಒಂದು ಹುಡುಗ ಮದ್ವೆ ಹಂದ್ರಕ್ ಬಂದ ಮ್ಯಾಲ ಮದಿ ಮದಿ ಮಗ ನನ್ನಂತದೊಂದು ಗೊಂಬೆ ಯಾವಾಗ ತಾಳಿ ಕಟ್ಟ ಮಗಲಾಗ ಬೇಕಾಗ್ಯದಲ್ಲ ನನ್ನ ಒಂದು ತಾಳಿ ಕಟ್ಟದ ಮ್ಯಾಲ ಏನ ನನಗ ನೀ ಗಂಡ ಅವಾಗ ನೀ ಗಾಂಡ ಅದ್ರಕ್ಕೆ ಮೊದಲ ಬಗ್ಸಂಡ ಅದಕ್ಕೆ ಮಾತ್ರ ಬಗ್ಸಂಡ ಇದ್ದೀವ ಎಲ್ಲಿದ್ದೀವ ಯಾವಾಗ ಗಂಡ ಗಾಂಡಾದಿ ನಾ ಬಂದ ಬಳಕ ಗಾಂಡಾದಿ ಮುತ್ತಿ ಆದಿ ಕಾಕ ಆದಿ ಬಾಬಾ ಆದಿ ಅಣ್ಣ ಆದಿ ತಮ್ಮ ಆದಿ ಸಗಳ ಪುಡ ಚಾಲು ಜಾಲ ಗಾಡಿ ಯಾವಾಗ ಯಾವಾಗ ನೀ ಆಲ್ಯಾವರ ನಾ ಬಂದ ಬಳಕ ನಾ ಬರೋಕಿತ್ತ ಮೊದಲದು ಆಗಿ ಏನ್ ಏನ್ರಿ ಆಗ್ಬೇಕಲ್ಲ ಅವಾಗ ಗಾಂಡ ಆಗ್ಲಕ್ಕ ಬಂದಿಲ್ಲ ಅವಾಗ ಹೆಂಗ ಗಾಂಡ ಬಾಳ ದೊಡ್ಡಪ್ಪ ಗಾಂಡ್ ಇರ್ಬೇಕ್ರಿ ಮನೆಯ ಗಾಂಡ ದೊಡ್ಡ ಗಾಂಡ ಬೇಕು ಇಲ್ಲ ಅಂದಿಲ್ಲ ನೋಡು ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದಾಗ ಜತ್ತಿ ಇರಬೇಕು ಇರ್ಬೇಕು ಅವ್ರ ಇಬ್ಬರ್ದು ಅಕ್ಕಿ ಮಾತಾನ್ ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಅಂತ ಗಂಡ ಹೆಂಡತಿ ಇದ್ರ ಕಬಲಿ ಕುಡನು ಗಾಂಡ ಇದ್ರ ಇರ್ಬೇಕು ಹೆಂತಮ್ಮ ಮಾಡ ಸಂರಕ್ಷಣೆ ಮಾಡ್ತಿರ್ಬೇಕವ ಮಾಡ್ಕೊಂಡ್ತಿನ ಮತ್ತೆ ಅವ್ರೆ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಯೋ ಇಡ್ಲಿ ಅನ್ನುವಂತ ಸಿಟ್ಟು ಒಳಗೆ ಇರ್ತಿರ್ಬೇಕು ಅವರದು ಗಾಂಡತಿ ಇದು ಕಣದಾಳ್ ಗಂಡ ಏನ್ ಗಂಡ ಯಾರಾದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಹೆಣ್ತಿನ ಕೊಟ್ಟು ಬರೋ ಕಂಪನಿ ಇದು ಗಾಂಡ್ ಕಟ್ಟುದು ಐತಿ ಮತ್ತ ಬಾಯ್ ತುಂಡಿ ಅಲ್ಲ ಹೆಂಗ್ರಿ ಪುರಾಣ ಲೇಖಿ ಕೊಡ್ತಾನ ಪುರಾಣ ಲೇಖಿ ನೋಡು ಗಾಂಡ ದೊಡ್ಡ ಗಾಂಡ ದೊಡ್ಡ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದೇವಿ ಐದು ಮಂದಿ ಗಾಂಡ್ರಿದ್ರಿ ಯಾರಿದ್ರಿ ಐದು ಮಂದಿ ಗಾಂಡ್ರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಮಾಡ್ಯಾರು ಐದು ಮಂದಿ ಗಾಂಡ್ರಿದ್ರ ಕರೆ ಏನು ಬೆಂಕಿ ಹಚ್ಚದ್ರಿ ಯಾಕರ ಗತ್ತೆ ತೆಳಗ ಚೆಂಡ್ ಹಾಕಿ ಕೂತಾವ ಇವು ಹೋಗಿ ಬಿಡಿಸಿಕೊಂಡ್ ಬರೋ ತಾಕತ್ ಆಗ್ಲಿಲ್ಲ ಮಾಡ್ಕೊಂಡ್ ಮತ್ ಅಲ್ಯಂಗ ನೀ ಗಾಂಡ ದೊಡ್ಡ ತುಕುಡಿ ಗಂಡಾಳಿದ್ಯಕೋ ನಾನು ಹೇಣತಿ ಸೀರೆ ಸೀರಿಯಾಕ ಒಬ್ಬರೇ ಮಗ ಗಂಡ ಹೋಗಿ ಬಿಡಿಸ್ಕೊಂಡ್ ಬಂದಾರ ಇಲ್ಲಿ ಗಾಂಡ ಕಮ್ಮಿ ಆ ಗಾಂಡ ಹೆಂಗ ನಾನು ಮೇಟಿಗನತ್ತ ತಮಾವ ನೀಸ್ತೀವ ಲಕ್ಷ್ಮಣ ಯಾಕ ದುರ್ಯೋಧನ ಧರ್ಮರಾಜ ಒಂದು ಮಾತು ಕೇಳದ ಏನತ ಪಗಡಿ ಆಟದೊಳಗೆ ಎಲ್ಲಾ ಇಟ್ಟು ಸೋತ್ರಿ ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಏನತ್ರೀ ಕೌರವರ ಕೈಯಾಗ ಪಾಂಡವರಿಗೆ ಸೋಲಾತು ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತು ಚೋಳಂಗಿಯಾಗಿ ನಿತ್ರ ಅವನ ಮುಂದ ದುರ್ಯೋಧನ ಒಂದು ಮಾತು ಕೇಳದ ಏನತ್ ಎಲ್ಲಾ ಸೋತನ ಎಲ್ಲಾ ಸೋತನ ಐತಿ ಧರ್ಮರಾಜ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ಅದನ್ನೊಂದ್ ತಂದ್ ಹಚ್ಚ ಆಟದಾಗ ಅಂದ ಕರಿ ಐತಿ ಹಚ್ತನ ಏನ್ ಹೇಳ್ತಾನೆ ನಿನ್ನ ಮನೆಯಾಗ ನಿನ್ನ ಹೆಂಡತಿದಲ್ಲ ದ್ರೌಪದ ಆಕಿನ ತಂದ ಪಗಡಿ ಆಟದೊಳಗೆ ಹಚ್ಚ ಅಂದೂ ನೀವು ಕಣದಾಳ ಲಕ್ಷ್ಮಣ ಯಾವ ಲಕ್ಷ್ಮಣ ಬಂದಾನ ಈ ಗಾಂಡ ನಿನ್ನ ಮೆಟ್ಟಿಗೆ ಹಚ್ಚಿದ ನಾನು ಅದನ್ನ ತಿನ್ ಬರ್ತಾನ ಮಾಡಿ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ ಹೋದ ಪಗಡಿ ಆಡದೊಳಗ ಇಟ್ಟು ಸೋತರಿ ನೀ ಹೆಂಗ ಗಾಂಡ ದೊಡ್ಡ ಮಾಡ್ಕೊಂಡು ಹೆಣ್ ತಿನ್ನು ಮತ್ತೊಬ್ಬ ಕೊಡ್ತೀರಿ ಅಂದ್ರೆ ನೀವು ಗಾಂಡ್ರ ಅಲ್ರು ಮೂರಗ್ ಮಂದಿ ಅದು ಸುಮ್ ರೊಕ್ಕ ಬಿಡ್ಕೊ ತಿರ್ಗ್ರಿ ಬೈಕ್ ಬಿಕ್ಕಿ ಬಿಡ್ಕೊಂಡು ಎಲ್ಲಿರಿ ಕಿಮ್ಮತ್ ಬರ್ತದ ಬರ್ತದ್ರಿ ಹಾಡುದ್ ಬಿಡಿದ್ ನಿಮಗ್ ಬಲೆಯರಿದ್ ಹಾಡುದು ಇಲ್ಲಿ ಕಮ್ಮಿ ಆದಿ ಗಾಂಡ ಗಾಂಡ ಕಡಿಮೆ ಏನ ಇನ್ನೊಂದು ತಮ್ಮ ಎಲ್ಲಿ ಗಾಂಡನ ಕಾಲು ಬೀಳಬೇಕ್ರಿ ಹೊತ್ತು ಹೊಂಟ್ರ ಮನೆಯಾಗ ಇರ್ಲಾ ಗಾಂಡನ ಕಾಲ ಬೀಳುನು ಯಾಕಂದ್ರ ಗಾಂಡನು ಇರಬೇಕು ಗಾಂಡನ ಕಾಲ ಬೀಳುನು ಅಂದಿಲ್ಲ ಆದ್ರೆ ಸ್ವತಃ ಗಾಂಡ ಕೂತ್ಕೊಂಡ ಹೆಣ್ತಿ ಕಾಲು ಬಿದ್ದ ಸಿದ್ಧಾಂತ ಐತಿ ತಮ್ಮ ಆ ಪುರಾಣಿಯ ನನ್ನ ಮನಿದು ಅಲ್ಲ ಪುರಾಣ ನಿನ್ನ ಮನಿದು ಅಲ್ಲ ನಿನ್ನ ಮನೆಯಾಗು ಹುಟ್ಟಿಲ್ಲ ನನ್ನ ಮನೆಯಾಗು ಹುಟ್ಟಿಲ್ಲ ಮಹಾಭಾರತ ಓದಿ ನೋಡು ಏನಾಗೈತಿ ಸ್ವತಃ ನಿನ್ನ ಧರ್ಮರಾಜ ಧರ್ಮರಾಜ ಧರ್ಮ ರಾಜ ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನ್ ಮಾಡ್ತಾನು ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದಿಲ್ಲ ಧರ್ಮರಾಜ ಆ ಧರ್ಮರಾಜ್ ಬಂದ ನೋಡ್ರಿ ಕಣದಾಳ್ದ ಪೋತ್ ರಾಜ ಅಪ್ಪ ದೊಡ್ಡವ ಎದ್ರಾಗ ದೊಡ್ಡವ ಒಂದ್ ಮಾತ ಕೇಳ್ ಜನ ಸುದ್ದ ಮಾತಾಡ್ಬೇಕಾದ್ರೆ ಒಂದ್ ದಗದಾ ಮಾಡ್ಬೇಕ್ರಿ ಏನ್ ರೀ ಈ ವಿಶೇಷ ಗೂಟ ಹಾರಿ ವಾಳ ಒಣಕಿ ಇವ್ ಏನ್ ಮಾತಾಡ್ಲಾತಿಲ್ಲೇ ಇದನ್ನ ಮಾತಾಡ್ಲಕ್ ಹೋಗಬೇಡ ಬಂಗಾರ ಅಂತ ಅಂದ್ರ ಅಂದ್ರೆ ದೈವ ಕುಡಿಯದ ಒಂದ್ ದಗದ ಮಾಡ್ಬೇಕಾಗೇತಿ ಅವಂಗ ಏನ್ ಮಾಡ್ಬೇಕಾಗ್ಯದ ರೈತರು ಒಂದ್ ದಗದಾ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಎತ್ತುಗೋಳಿಗೆ ಕುಕ್ಕಡಿ ಆಗಂಟ್ಲೆ ಮೇವು ಲಕ್ಕ ಬರ್ಲಿಕ್ಕ ಅಂದ್ರೆ ಒಂದ್ ದಗದ ಮಾಡ್ತಾರ ರೈತರು ಕಮ್ಮನು ಕೆರು ತಗೊಂಡು ಉಪ್ಪರೇ ಉಪ್ಪಿನ ಕಾಯಿ ಹಚ್ಚಿ ನಾಲ್ಕಿ ಗಾಡಿ ಮೂರು ಮಂದಿ ಒಂದು ಕೆರು ಹಚ್ಚಿ ತಿಕ್ಕರ್ಲೆ ಸುದ್ದ ಮಾತಾಡ್ತಾರ ಮುಂದಿನ ಸಂದಿ ಇದ್ಲಾಕ್ ಬಂದರು ಏನ ಶಿವಶಕ್ತಿವಾದ ಬಂದರು ಸುಮ್ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ ಜಾಗ ಸಿಗಲಾ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ ಸುಮ್ಮನೆ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರೆ ಬೈಲ್ ಕಡಿ ಕುಂಡ್ಲಕ್ ಜಾಗ ಸಿಗಲಾಕಿಲ್ಲ ಅವಂಗ ಹೆಂಗ್ ಆಗ್ಯದ್ರಿ ಹಿಂದಿನ ಮುದಕ್ ಬಾಳ ಕೈ ಐತಿ ಯಾಕ ಕೊಡಗೋಲ್ ತಂದತ್ತ ನೋಡ ಮಾತ ಈಗ ಕೊಡಗೋಲ್ ಬೇಕಂತ ಗಡಿ ಜಾಗ ಅಂದ್ರ ಅವ್ರದ್ ಹೆಂಗ ಹೆಂಗ ಹಾಲು ಬೇಕು ಹಾಲು ಅಂದ್ರ ಪರಮಾತ್ಮ ಹೆಂಗದ್ರಿ ಹೆಂಗದ ಪರಮಾತ್ಮ ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ ತುಪ್ಪ ಹೇಳ ಇರ್ಲಿ ತುಪ್ಪ ಪರಮಾತ್ಮ ಕಬಲು ಕೊಡನಲ್ಲ ಆ ತುಪ್ಪು ತಯಾರಾಗಬೇಕಾದ್ರೆ ಅದಕ್ಕೆ ನನ್ನ ಆಭರಣ ಬಾಳ ಹತ್ಯಾ ಹೆಣ್ಣಿನ ಆಭರಣ ಹತ್ಯಲ್ಲ ಯಾವ ತುಪ್ಪ ತಯಾರಾಗಿಲ್ಲ ವಿಚಾರ ಮಾಡು ಮೊದಲ ಹಾಲು ಬೇಕು ಹಾಲು ಅಂದ್ರೆ ಹೆಣ್ಣ ಬೊಗಾಣಿ ಬೋಗಾಣಿ ಬೇಕಾಣಿ ಅಂದ್ರೂ ಹೆಣ್ಣ ಅದ್ರೊಳಗ ಹಾಲು ಕಾಸಬೇಕ ಹಿಡ್ಕೊಲಕ್ ಒಂದ್ ಮಣ್ಣಿನ ಪಾತ್ರೆ ಬೇಕು ಹಾಲು ಅದರಾಗ ಸುರ್ರು ಬೇಕು ಸುರ್ರು ಬೇಕ ಆಯ್ತಾ ಗಡಿಯಾಗ ಹೆಪ್ ಹತ್ಸಬೇಕ ಆಮೇಲೆ ಅದ ಹೆಪ್ಪು ಗಟ್ಟಬೇಕ ಹೆಪ್ಪು ಎದ್ರಾಗ ಹತ್ತೈತಿ ಗಡಿಗೆ ಯಾರ ಗಡಿಯಾಗ ನಮ್ಮ ಗಡಿಯಾಗ ನೋಡು ತಮ್ಮ ಗಡಿಗೆ ಆಮೇಲೆ ಹೆಪ್ಪ ಒಂದು ಮಾತು ಹೇಳಿ ನಾವೇನು ಮಾತಾಡಿದ್ದೀ ಮಾತಾ ತುಪ್ಪ ತಯಾರಾಗ್ಬೇಕಾದ್ರೆ ಬೆಣ್ಣಿ ಬರ್ಬೇಕಾದ್ರ ಇವನು ಕಡ್ಗೊಳ್ಬೇಕತ್ರಿ ಇವ್ ಕಡಗೋಲ ಕಡಗೋಲಬೇಕು ನಾವೊಂದ್ ನಾವೊಂದು ಅಂದ್ರೆ ಎಲ್ಲಿ ಹೋಗ್ತತಿ ಅದು ಮಾತಾಂಗ

ಕಡಗೊಳಾ ಆಡಿಸಿ ಒಂದು ಬೆಣ್ಣಿ ತಗದು ಕುಡವರಕ ಕೈಯಾಗ ನೋಡುನು ಅಲ್ಲಾ ತಗಿತಾವು ಇದೆಲ್ಲ ಭಯರಂಗದನ ಸುದ್ದಿ ಇದೆಲ್ಲ ಇಲ್ಲ ಇದೆಲ್ಲ ಇಕಡೆ ಆತು ಆ ಇっちಗಡೆ ಸುಮ್ಮ ಮಾತು ಹೇಳ್ತನೆ ಕೇಳು ಹೇಂಗಾ ಮದಿವೇ ಮಾಡಿದೊಳಕ ಯಾರು ಮಕ್ಕಳ ಮಾಡಬೇಕು ಅಂತ ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ ಅವ್ರವ್ರ ಹೇಂಗಾ ಅವ್ರು ಚಟ್ಟಕ ಅವರ ಬಡಡೆಡ ಗೊಟ್ಟ ಹೊರಗೆ ಬಿಳಕತೆ ಭೂಮಿ ತelmiಗ ಯಾರು ಮಕ್ಕಳ ಮಾಡಬೇಕು ಅಂತ ಮಾಡತರನೇ ಏನಿಲ್ಲ ಹಂಗಾ ಯಾರು ಹೆಪ್ ಹಚ್ಬೇಕಂತ ಹಚ್ಚಂಗಿಲ್ಲ ಏನಿಲ್ಲ

ಅಷ್ಟೋ ತಮ ಅಂತರ ಮ್ಯಾಲ ಜಾಂತಾರಾ ಇದು ತಾಂತಾರು ಗು ಮಾತಾ ಮಾತ ಅಂತರ ಮ್ಯಾಲ ಜಾಂತಾರಾ ಇದು ರೇ ಶಾಸ್ತ್ರ ಹಾದಿನ್ಯಂತ ಪುರಾಣ ಏ ಅವ್ರೆ ದೇವರ ಹೆಸರ ಏ ವದರಿ ವದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ ಶಾಸ್ತ್ರ ಮನೆಗೆ ಭಾಗ ಶಾಸ್ತ್ರ ಓದಿ ದೇವರ ಸಿಗಲಾರ್ಥ ಸಾತ್ರ ಕೂತಾಸ್ತಾರ ಮನೆಗೆ ಹೋದಾರ ನಿಮ್ಮ ದೇವರಿದ್ದಾರ ಎಲ್ಲಿ ತೋರೇ ತೋರೇ ನಿನ್ನ ಕಲಿಸಿದ ಗೊರವಿನ ಕರಸೋ

ಏನ್ ಹೇಳ್ತಾರೀ ಕವಿಗಳು ದೇವ್ರ ದೇವ್ರ ಅಂತ ದೆವ್ವ ಬಡದತ್ತೇನೋ ದೇವರ ಇರೋದು ಯಾವ್ರ ಲಕ್ಷ್ಮಣ ಬರೇ ದೇವ್ರದ ದೇವ್ರದ ನಂದಿ ಹೆಂಗ ದೇವ್ರ ಯಾವ ದೇವ್ರ ಸುದ್ದಿ ಹೇಳ್ತಿ ನೀನು ಯಾವ ಹಾದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದ ಮನಿಯೊಳಗ ತೊಳದ ಪೂಜಾ ಮಾಡಿದಿವಂದ್ರ ಅದ ದೇವ್ರ ಆಗ್ತದ ದೇವ್ರ ಆಗ್ತದ ಏನ ನಾವು ನೀವು ತಯಾರು ಮಾಡಿರೋ ದೇವ್ರಿ ನಾ ಕೇಳಿದ್ ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ ಆ ಕಡೆ ಹಚ್ಚಿ ಕಡೆ ಕೇಳಿ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ದಿಕ್ಕ ಪಾಲಕರಿಲ್ಲ ಬೆಳಕಿಲ್ಲ ಸೋಲಾಪುರ್ ಇಲ್ಲ ಕೊಲ್ಲಾಪುರಿ ಇಲ್ಲ ಬಿಜಾಪುರ ಇಲ್ಲ ಬಾಗಿ ಯಾವ ನಮ್ಮ ಇಲ್ಲ ಏನೇನು ಕಿತ್ತ ಮೊದಲು ನಿನ್ನ ದೇವರು ಎಲ್ಲಿತ್ತಿ ಇತ್ತಿ ನಿನ್ನ ನಾ ಕೇಳೇನಿ ಇವನ್ ಆಗದಿಲ್ರಿ ಮಳಿ ಇಲ್ಲದ ಬಗರಿ ಆಡಿಸಬೇಕು ಕೊಟ್ಲಿಗೆ ಊರಾಗಿಂದು ಹಂಗ್ಯಾಂಗ ಆಡಿ ತೋತಮ್ಮ ಯಾರ ಸಂಗಟ ವಾದ ಮಾಡ್ಲಾಕತ್ತೀನಿ ಅನ್ನುವಂತ ತರಕ ಮೊದಲು ನಿನ್ನ ತಲೆಯಾಗಿರ್ಲಿ ಇವ್ ಪುರಾಣ ಪಂಡಿತ ಅಲ್ರಿ ಇವ್ ಪುರಾಣ ಪಂಡಿತ ಕಮ್ಮಿ ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರ ಮೂರು ಮಂದಿ ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ ಹಂಗಿರ ಹಂಗಿರ ಹಂಗಿಲ್ಲ ತಮ್ಮ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಚಲೋ ಅಲ್ಲ ಹೌದ್ರಿ ಅದಕ್ಕೆ ಹೇಳಾರ ಕವಿಗಳು ಏನಂತ ಹೇಳಿ ದೇವರ ಹೌದು ಯಾವ ಬಾಡನ ನಮಗ ಹಡದನ ಅವನಿಗೆ ಹೇಳ اور ತಾಯಿ ತಂದೆ ಅಂತ ಕೇಳ್ತಾರ ಪರಮಾತ್ಮ ಜಗ ಹುಟ್ಟಸನ ಅಂತ ನೀ ಹೇಳ್ತಿ ಹಾ ಹೇಳ್ತದಿ ಪರಮಾತ್ಮನ ಹುಟ್ಟಿಸಿದವ್ರು ಇರಬೇಕಲ್ಲ ಜಗದಾಗ ಏ ಪರಮಾತ್ಮನ ಎಲ್ಲ ಮಾಡಿದಾನ ಅಂತ ಹೇಳ್ತಾನ ಹೌದು ಮತ್ತೆ ಪರಮಾತ್ಮನ ಮಾಡಿದವ ಬೇಕಲ್ಲ ಏನು ಮಾಡುದಪ್ಪ ತಯಾರು ಮಾಡಿದವ ತಯಾರು ಮಾಡಿ ನಮ್ಮನ ಮಾಡಿದವ ಮಾಡಿದವ ಅಂತ ನನಗೆ ಚಿಂತೆ ಬಿद्दದ ಏನು ಮಾಡಿ ಅಂತ ಹೇ ಹೇ ಹಂಗೇಲ ಈಗ ದೇವ್ರ ಸುದ್ದಿ ಹೇಳದಿ ಹಾದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದು ಮನೆಯೊಳಗ ತೊಳೆದ ಪೂಜೆ ಮಾಡಿರೋ ದೇವರಾತು ದೇವರಾತು ಅದ ಕಲ್ಲು ಹೋದ ಅಡವ್ಯಾಗ ಹೋಗದ್ರ ದನಗೊಳ ಕಾಯುವಂತ ಹುಡುಗರು ಕೈಯನ್ನು ಕಾಡಗಲ್ಲಾತು ಕಾಡದ ಅದ ಕಲ್ಲು ತಂದು ಭೂಮಿಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತುಗಾಲಾಗ್ತದೈತಿ ದೇವರ ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿತ್ತು ನನಗೆ ಹೇಳದಿ ತಮ್ಮ